ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ವಿದೇಶಿ ಮೀಡಿಯಾಗಳಿದಾವಲ್ಲ, New York times, Washington post, ಆಮೇಲೆ ಈ ರಾಯ್ಟರ್ಸು, ಇವರೆಲ್ಲ ಇದ್ದಾರಲ್ಲ, ಎಂದಾದರೂ ನರೇಂದ್ರ ಮೋದಿ ಅವ್ರನ್ನ ಹೊಗಳಿದಂಥ ಲೇಖನ ಅಥವಾ ವರದಿಯನ್ನು ಪತ್ರಿಕೆಗಳಲ್ಲಿ ನೋಡಿದ್ದೀರಾ? ಎಂದಾದರೂ ಭಾರತವನ್ನು ಅದು ಅತ್ಯಂತ ಶರವೇಗದಲ್ಲಿ ಮುನ್ನುಗ್ತಾ ಇರುವಂಥ, ಆರ್ಥಿಕತೆ ಆಗ್ತಾ ಇರುವಂಥ ರಾಷ್ಟ್ರ ಅಂತ ಬಿಂಬಿಸಿದ್ದನ್ನು ನೋಡಿದ್ದೀರಾ? ಯಾವತ್ತೂ ಕೂಡ ಭಾರತವನ್ನು ನಿಕೃಷ್ಟವಾಗಿಯೇ ಕಾಣುವಂಥ ಅಜೆಂಡಾ ಇಟ್ಟುಕೊಂಡು ಈ ಎಡಚರರೆಲ್ಲ ನಿರಂತರವಾಗಿ ವೈಶ್ವಿಕ ಮಟ್ಟದಲ್ಲಿ ಪ್ರಯತ್ನ ಮಾಡ್ತಾ ಇದ್ದವರು. ಆದರೆ ಮೊನ್ನೆ ನಡೆದಂಥ SCO ಸಭೆ ಆದ ಮೇಲೆ ಮತ್ತು ಆಗ ನಡೆದಂಥ ವಿದ್ಯಮಾನಗಳ ಸಂದರ್ಭದಲ್ಲಿ ಎಂಥ ಸಂದಿಗ್ಧತೆಗೆ ಇವರೆಲ್ಲ ಸಿಲುಕಾಕೊಂಡ್ಬಿಟ್ರು ಅಂದರೆ, ಅನಿವಾರ್ಯವಾಗಿ ಇವರು ನರೇಂದ್ರ ಮೋದಿ ಅವರನ್ನು ಬಣ್ಣಿಸಲೇಬೇಕಾಯಿತು, ಭಾರತದ ಶಕ್ತಿಯನ್ನು ಜಗತ್ತಿಗೆ ಹೇಳಲೇಬೇಕಾಯಿತು. ಈಗಾಗಲೇ SCO ಕುರಿತು ನಾನು ಈಗಾಗಲೇ ಒಂದು ಸಂಚಿಕೆಯಲ್ಲಿ ಸುದೀರ್ಘವಾಗಿ ಹೇಳಿದ್ದೇನೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸುಮಾರು 26 ರಾಷ್ಟ್ರಗಳ ದಿಗ್ಗಜರು, ಅಂದರೆ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಪಾಲ್ಗೊಂಡಂಥ ಭಾಳ ದೊಡ್ಡದಾದಂಥ ಶೃಂಗ ಚೈನಾದಲ್ಲಿ ನಡೆದಂಥದ್ದು. ಸುಮಾರು 30 ಟ್ರಿಲಿಯನ್ ಆರ್ಥಿಕತೆಯನ್ನು ಹೊಂದಿರುವಂಥ ರಾಷ್ಟ್ರಗಳು ಟೋಟಲ್ ಆಗಿ, ಅಂದರೆ ಜಗತ್ತಿನ ಬಹುಪಾಲು ರಾಷ್ಟ್ರಗಳು ವೈಶ್ವಿಕ ಶಕ್ತಿ ಅಂತೇನಿದೆ ಅದೆಲ್ಲವೂ ಕೂಡ SCOನಲ್ಲಿತ್ತು. ಆದರೆ ಇದರಲ್ಲಿ ಮಿಂಚಿದವರು ಯಾರು, ಅಧ್ವರ್ಯವಾದವರು ಯಾರು, ಪಾರಮ್ಯವನ್ನು ಮೆರೆದವರು ಯಾರು ಅಂತ ನೋಡಿದರೆ ನರೇಂದ್ರ ಮೋದಿಯವರು. ಇಂಥ ವಿದ್ಯಮಾನಗಳನ್ನು ವರದಿ ಮಾಡದೇ ಇರಲಿಕ್ಕೆ ಮಾಧ್ಯಮಗಳಿಗೆ ಸಾಧ್ಯವೇ ಆಗಲಿಲ್ಲ. ಅತಿ ಹೆಚ್ಚು ಟ್ರೆಂಡ್ ಆದಂಥ ವಿಡಿಯೋ ಯಾವುದು ಅಂತ ನೀವು ನೋಡಿದರೆ ಸುಮಾರು 45 ನಿಮಿಷಗಳ ಕಾಲ ವ್ಲಾದಿಮಿರ್ ಪುಟಿನ್, ರಷ್ಯಾದ ಅಧ್ಯಕ್ಷ, ನರೇಂದ್ರ ಮೋದಿಯವರ ಜೊತೆ ಖಾಸಗಿಯಾಗಿ ತನ್ನ ಕಾರಿನಲ್ಲಿ ಕೂತ್ಕೊಂಡು ಮಾತನಾಡಿದಂಥ ದೃಶ್ಯ ಏನಿದೆ ಅದು ಅತಿ ಹೆಚ್ಚು ವೈರಲ್ ಆದಂಥ ವಿಷಯ. ನಡೆದಂಥ ವಿದ್ಯಮಾನ ಏನು ಅಂತ ಮೊದಲು ಹೇಳ್ತೀನಿ ನಿಮಗೆ. ಅದಾದಮೇಲೆ ಇದರ ಮಹತ್ವ ಅರಿವಾಗುತ್ತೆ, ನರೇಂದ್ರ ಮೋದಿಯವರ ಸ್ಥಾನಮಾನ ಜಾಗತಿಕ ಮಟ್ಟದಲ್ಲಿ ಹೇಗಿದೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಮೊನ್ನೆ ನಡೆದಂಥ ವಿದ್ಯಮಾನದಲ್ಲಿ ಒಂದು ವಿಷಯ ಹೇಳೋದು ನಿಮ್ಗೆ ಮರ್ತುಬಿಟ್ಟೆ. ನಾನು ಉಡುಪಿಗೆ ಹೋಗಿದ್ದೆ, ಕೃಷ್ಣ ಮಠಕ್ಕೆ ಹೋಗಿದ್ದೆ, ಅಲ್ಲಿ ಮಂಡಲೋತ್ಸವದಲ್ಲಿ ಉಪನ್ಯಾಸ ಕೊಟ್ಟೆ, ಅದೆಲ್ಲ ಹೇಳಿದೆ ನಿಮಗೆ. ಒಬ್ಬ ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರ ಬಗ್ಗೆ ಹೇಳ್ತಾ, ಒಬ್ಬ ವಿದ್ಯುತ್ ಗುತ್ತಿಗೆದಾರರು ಉಡುಪಿಯಲ್ಲಿ ತನ್ನ ಮಕ್ಕಳ ಜೊತೆ ಬಂದಿದ್ದರು ಅಂತ ಹೇಳಿದೆ. ಅವರು ಹೋಗುವಾಗ ಒಂದು ಕವರನ್ನು ನನ್ನ ಕೈ ಕೊಟ್ಟರು. ಬಂದ ತಕ್ಷಣ ನನ್ನ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದರು. ನನಗೆ ಭಾಳ ಮುಜುಗರ ಆಯಿತು. ನಮಸ್ಕಾರ ಮಾಡಿಸ್ಕೊಳ್ಳುವಷ್ಟು ಇನ್ನೂ ನಾನು ಬೆಳೆದಿಲ್ಲ ಮತ್ತು ಅಂಥದ್ದೊಂದು ನಿರ್ಮಲವಾದಂಥ, ಅಂಥದ್ದೊಂದು ದೈವಾಂಶ ಸಂಭೂತವಾದಂಥ ಜೀವ ಅಂತ ನನ್ನನ್ನು ನಾನು ಪರಿಗಣಿಸೋದಿಲ್ಲ. ನನಗೂ ಇತರರ ಹಾಗೆ ದೌರ್ಬಲ್ಯಗಳಿರುವಂಥ ಸಾಮಾನ್ಯವಾದಂಥ ಮನುಷ್ಯ. ನಾನು ಯಾರು ನಮಸ್ಕಾರ ಮಾಡಿದರೆ ಒಂದು ಕ್ಷಣ ತಬ್ಬಿಬ್ಬಾಗ್ತೀನಿ, ಅವಾಕ್ಕಾಗ್ತೀನಿ, ಮುಜುಗರ ಪಡ್ತೀನಿ. ಆದರೆ ಅವರು ತಮ್ಮ ಪ್ರೀತಿಯನ್ನು, ಅಭಿಮಾನವನ್ನು ನಮಸ್ಕರಿಸುವ ಮೂಲಕ ತೋರ್ಪಡಿಸಿದರು. ನಂಗೆ ಅದ್ರ ಬಗ್ಗೆ ವಿಶೇಷ ಅಲ್ಲ. ಹೋಗುವಾಗ ಒಂದು ಲಕೋಟೆಯನ್ನು ಕೊಟ್ಟೋದ್ರು. ನನಗೆ ಗೊತ್ತಾಗಲಾರ್ದಾಗ ನನ್ನ ಜೇಬಿನಲ್ಲಿ ಇಟ್ಟು ಹೋದರು. ಸುತ್ತಲೂ ಜನ ಇದ್ದರು. ನಾನು ಆ ಕ್ಷಣದಲ್ಲಿ ಅದ್ರ ಬಗ್ಗೆ ಏನೂ ಮಾತಾಡಲಿಕ್ಕೆ ಹೋಗಲಿಲ್ಲ. ಅವರು ಪಾಪ ಮಳೆಯಲ್ಲಿ ಸ್ಕೂಟ್ರಲ್ಲಿ ಇಬ್ಬರು ದೊಡ್ಡ ಮಕ್ಕಳನ್ನ ಕರ್ಕೊಂಡು ವಾಪಸ್ ಹೋಗ್ತಾಯಿದ್ರು. ಅಲ್ಲಿಂದ ನಾನು ನನ್ನ ಕೊಠಡಿಗೆ ಬಂದೆ. ನನಗೆ ಅಲ್ಲಿಯ ಈಗ ಇರುವಂಥ ಯತಿಗಳಿದಾರಲ್ಲ, ಶ್ರೀ ಸುಗುಣೇಂದ್ರ ಶ್ರೀಪಾದರು ಏನಿದಾರಲ್ಲ, ಅವರ ಪೂರ್ವಾಶ್ರಮದ ಸೋದರ ಪ್ರಸನ್ನಾಚಾರ್ಯರು, ಅವರು ಒಂದು ಕೊಠಡಿಯನ್ನು ಮಾಡಿಕೊಟ್ಟಿದ್ದರು. ಅಲ್ಲಿ ಹೋದ್ಮೇಲೆ ಬಟ್ಟೆಯನ್ನು ಎಲ್ಲ ಒದ್ದೆಯಾಗಿರುವಂಥ ಬಟ್ಟೆಯನ್ನು ತೆಗೆದು ಆ ಲಕೋಟೆಯನ್ನು ತೆಗಿತೀನಿ. ಒದ್ದೆಯಾಗಿರುವಂಥ 500 ರೂಪಾಯಿಯ 4 ನೋಟುಗಳನ್ನು ಅದರಲ್ಲಿಟ್ಟಿದ್ದರು. ಇದರ ಮೌಲ್ಯವನ್ನು ನಾವು ಹೇಗೆ ಅಳಿಲಿಕ್ಕೆ ಸಾಧ್ಯ? ನಮಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅಂತ ನಾವು ಹೇಳ್ತೀವಿ. ಕೊಟ್ಟಂಥ ವ್ಯಕ್ತಿಯ ನಿಷ್ಠೆ ಮತ್ತು ಆತ ನಮ್ಮ ಮೇಲಿಟ್ಟಿರುವಂಥ ಅಪರಿಮಿತವಾದಂಥ ವಿಶ್ವಾಸ, ಇದನ್ನು ಕಾಯಮಾಗಿ ಉಳಿಸ್ಕೋಬೇಕಲ್ವ? ಅಂಥದ್ದೊಂದು ದೊಡ್ಡ ಜವಾಬ್ದಾರಿಯನ್ನು ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ನನ್ನ ಮೇಲೆ ಹೇರಿದ್ದೀರಿ. ಒಂದು ಸಲ ಮುಂಬೈಯಿಂದ ಬೆಂಗಳೂರಿಗೆ ಬಂದು ಏರ್ಪೋರ್ಟಿಂದ ಬರ್ತಾಯಿದ್ದೆ. ಒಬ್ಬ ಹುಡುಗ, ಸುಮಾರು ಒಂದು 24-25 ವರ್ಷದ ಹುಡುಗ, ಬಿಳಿ ಯೂನಿಫಾರ್ಮ್ ಹಾಕೊಂಡಿರುವಂಥ ಒಬ್ಬ ಟ್ಯಾಕ್ಸಿ ಡ್ರೈವರ್ ಓಡಿ ಬಂದು ನಿಮ್ಮ ವಿಡಿಯೋವನ್ನು ಪ್ರತಿ ದಿವಸ ನೋಡ್ತೀವಿ ಅಂತ. ನನಗೆ ಭಾಳ ವಿಶೇಷ ಅಂತ ಏನು ಅನಿಸೋದಿಲ್ಲ. ಹಾಗೆ ದಿನ ಸುಮಾರು ಜನ ನಾನು ಹೊರಗಡೆ ಹೋದಾಗ ಹತ್ತಾರು ಜನ ಆ ರೀತಿ ಹೇಳ್ತಾರೆ. ಸಂತಸ ಪಡೋ ವಿಚಾರ ಸಂತಸಪಟ್ಟೆ. ಅದಾದಮೇಲೆ ಒಂದು ಮಾತು ಹೇಳ್ತಾನೆ, ಪ್ರತಿ ದಿವಸ ನಾನು ನಿಮಗೆ 50 ರೂಪಾಯಿನ ನಾನು ಕಳಿಸ್ತೀನಲ್ಲ, ಆ ವ್ಯಕ್ತಿ ನಾನೇ ಸರ್, ನಾನೇ ಅವನು ಅಂತ. ನಮಗೆ ಏನು ಅನಿಸಿರ್ಬೋದು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಅಂದರೆ ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯವಿಲ್ಲ, ಆದರೆ ಆ ಬೆಲೆಯನ್ನು ಉಳಿಸಿಕೊಳ್ಳೋದಿದೆಯಲ್ಲ, ಅದು ಭಾಳ ದೊಡ್ಡದಾದಂಥ ಜವಾಬ್ದಾರಿ. ನರೇಂದ್ರ ಮೋದಿಯವ್ರ ಬಗ್ಗೆ ಹೇಳ್ತಾ ಇದ್ದೆ. SCO ಸಭೆ ಮುಗಿಯತ್ತೆ, ಎಲ್ಲ 26 ದೇಶಗಳ ನಾಯಕರು ಒಂದೇ ವೇದಿಕೆಯಲ್ಲಿ ನಿಂತು ಮಾತನಾಡ್ತಾರೆ, ಫೋಟೋ ಸೆಷನ್ ಆಗತ್ತೆ, ಸಭೆಗಳಾಗ್ತವೆ. ಅದಾದ ಮೇಲೆ 1-to-1 ಸಭೆಗಳಿರ್ತವೆ, ಅಂದರೆ ದ್ವಿಪಕ್ಷೀಯ ಮಾತುಕತೆಗಳು. ಉದಾಹರಣೆಗೆ ಭಾರತ ಮತ್ತು ಚೈನಾ ಮಧ್ಯೆ ಮಾತುಕತೆ, ಭಾರತ ಮತ್ತು ರಷ್ಯಾ ಮಧ್ಯೆ ಮಾತುಕತೆ, ಹೀಗೆ ಬೇರೆ ಬೇರೆ ದೇಶಗಳ ಜೊತೆ ಮಾತುಕತೆ ಇರ್ತವೆ. ಆಯಾ ಹೋಟೆಲ್ಗಳಲ್ಲಿ ಬೇರೆ ಇವರ ಶೃಂಗಸಭೆ ಏನು ನಡೆದಿದೆಯೋ ಅಲ್ಲಿಂದ ದೂರದಲ್ಲಿ ಇವರು ಎಲ್ಲಿ ತಂಗಿರ್ತಾರೋ ಆ ತಂಗಿದ ಹೋಟೆಲ್ನಲ್ಲಿ ಈ ರೀತಿಯ ಸಭೆಗಳನ್ನು ಆಯೋಜಿಸಲಾಗಿರುತ್ತೆ. ಈ ವ್ಲಾದಿಮಿರ್ ಪುಟಿನ್ ಇದ್ದಾರಲ್ಲ, ಈ ವ್ಲಾದಿಮಿರ್ ಪುಟಿನ್ ಏನು ಮಾಡಿದರು ಅಂದರೆ, ಅವರ ಸಭಾ ಕಾರ್ಯಕ್ರಮ ಮುಗಿದ ಮೇಲೆ ಅವರು ಹೊರಗಡೆ ತನ್ನ ಕಾರ್, ಅವರು ತಮ್ಮ ಕಾರನ್ನು ತಾವೇ ತೆಗೆದುಕೊಂಡು ಬಂದಿದ್ದರು ರಷ್ಯಾದಿಂದ ಬರುವಾಗ. ತಮ್ಮ ಯಾವ ಕಾರನ್ನು ಅವರಲ್ಲಿ ಬಳಸ್ತಾರೋ ಅದೇ ಕಾರನ್ನು ತನ್ನ ವಿಮಾನದಲ್ಲಿ ಲೋಡ್ ಮಾಡಿಕೊಂಡು ಅದನ್ನು ಚೈನಾಗೆ ತೆಗೆದುಕೊಂಡು ಬಂದಿದ್ದರು. ಆ ಕಾರಿನಲ್ಲಿ ಕೂತು ನರೇಂದ್ರ ಮೋದಿ ಬರುವವರೆಗೂ, ಅಂದರೆ ಸುಮಾರು 10ರಿಂದ 15 ನಿಮಿಷಗಳ ಕಾಲ ಕಾದು ವ್ಲಾದಿಮಿರ್ ಪುಟಿನ್ ನರೇಂದ್ರ ಮೋದಿ ಅವ್ರನ್ನ ತನ್ನ ಕಾರಿನಲ್ಲಿ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾರೆ. ಇಷ್ಟೇ ಆಗಿದ್ರೆ ವಿಶೇಷ ಆಗ್ತಿರಲಿಲ್ಲ, ಇರ್ಬೋದು ಬಿಡು ಏನೋ ಮಾಡಿದ್ದಾರೆ ಅಂತ.
ಅದಾದಮೇಲೆ ಹೋಟೆಲ್ ಬರುತ್ತೆ. ಹೋಟೆಲ್ ಬಂದ ತಕ್ಷಣ ಇಳಿದು ಹೋಟೆಲ್ ಒಳಗಡೆ ಹೋಗಲ್ಲ, ದ್ವಿಪಕ್ಷೀಯ ಮಾತುಕತೆಗಳಿಗೆ ಇಳಿದು ಹೋಗೋದಿಲ್ಲ ಅವರು. ಅವ್ರೇನು ಮಾಡ್ತಾರೆ, ಅದೇ ಕಾರಿನಲ್ಲಿ ಸುಮಾರು 45 ನಿಮಿಷಗಳ ಕಾಲ ನರೇಂದ್ರ ಮೋದಿ ಅವರ ಜೊತೆ ಸುದೀರ್ಘವಾದಂಥ ಮಾತುಕತೆಯನ್ನು ನಡೆಸ್ತಾರೆ. ಭಾಳ ಅಚ್ಚರಿ ಪಡುವಂಥ ವಿಚಾರ ಇದು. ಜಗತ್ತಿನ ಎಲ್ಲ ಪತ್ರಿಕೆಗಳಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿದೆ. ವಿಶೇಷತೆ ಏನಿದೆ ಅಂತ ನಿಮ್ಗೆ ಅನಿಸ್ಬೋದು, ಸಂದರ್ಭವನ್ನು ಗಮನಿಸಬೇಕು. ಎರಡನೇದ್ದು, ರಷ್ಯಾದ ಈಗಿನ ಸ್ಥಿತಿಗತಿಯನ್ನು ನೋಡಬೇಕು. ಮೊದಲನೇದಾಗಿ ರಷ್ಯಾ ಯಾವತ್ತಿದ್ರೂ ನಮಗೆ ಆಲ್ ವೆದರ್ ಫ್ರೆಂಡ್ ಅಂತ ನಾವು ಕರಿತೀವಿ. ಆದರೆ ರಷ್ಯಾದ ಸ್ಥಿತಿ ಹೇಗಿದೆ ಅಂತಂದರೆ, ಈಗ ರಷ್ಯಾ ಯುದ್ಧದಿಂದ ಕಂಗೆಟ್ಟು ಹೋಗಿದೆ, ಸೋತಿಲ್ಲ, ಆದರೆ ಆರ್ಥಿಕವಾಗಿ ಭಾಳ ದೊಡ್ಡದಾದಂಥ ಹೊಡೆತವನ್ನು ಅನುಭವಿಸಿದೆ. ಅದಕ್ಕೆ ಮತ್ತೆ ತನ್ನ ದೇಶವನ್ನು ಕಟ್ಟಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಯುದ್ಧ ಮುಗಿದ ಮೇಲೆ. ಒಂದಂತೂ ದಿಟ್ಟ ಆಗಿ ಹೋಗಿದೆ. ಏನಪ್ಪ ಅಂತಂದರೆ, ಏನು ಉಕ್ರೇನ್ನ ಸುಮಾರು 20% ಭೂಮಿಯನ್ನು ರಷ್ಯಾ ವಶಪಡಿಸಿಕೊಂಡಿದೆಯೋ, ಆಕ್ರಮಿಸಿಕೊಂಡಿದೆಯೋ, ಅದನ್ನು ಅವರು ವಾಪಸ್ ಕೊಡೋದಿಲ್ಲ ಅನ್ನೋದು ನ್ಯಾಟೋ ದೇಶಗಳಿಗೆ ಗೊತ್ತಾಗಿ ಹೋಗಿದೆ. ಪ್ರಶ್ನೆ ಇರೋದು ಅದಾದ ಮೇಲೆ ದೇಶವನ್ನು ಕಟ್ಟಬೇಕಾದಂಥದ್ದು. ಡೊನಾಲ್ಡ್ ಟ್ರಂಪು ಯಾವಾಗಲೂ ಭಾರತದ ಬಗ್ಗೆ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ. ಏನಂತಂದರೆ, ಭಾರತ ರಷ್ಯಾ ಹತ್ರ ತೈಲವನ್ನು ಅಷ್ಟೇ ಖರೀದಿ ಮಾಡೋದಲ್ಲ, ಆಮದು ಮಾಡೋದಲ್ಲ, ಯುದ್ಧ ಶಸ್ತ್ರಾಸ್ತ್ರಗಳನ್ನು, ಯುದ್ಧ ವಿಮಾನಗಳನ್ನು ಎಲ್ಲವನ್ನ ಖರೀದಿ ಮಾಡ್ತಾ ಇದೆ. ಅಮೇರಿಕದ ಜೊತೆ ಯಾವುದೇ ಸಂಬಂಧಕ್ಕಿಂತ ಹೆಚ್ಚಾಗಿ ಇವ್ರ ಜೊತೆನೇ ರಷ್ಯಾದ ಜೊತೆ ಸಂಬಂಧ ಜಾಸ್ತಿ ಇದೆ ಇದಕ್ಕೆ ಅನ್ನುವಂಥ ಆರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ವಾಸ್ತವವಾಗಿ ನೋಡಿದರೆ ಕೇವಲ ಭಾರತ ಕೇವಲ ರಷ್ಯಾದ ಜೊತೆ ವ್ಯವಹಾರವನ್ನು ಇಟ್ಕೊಂಡಿಲ್ಲ. ನಾವು ಇಸ್ರೇಲ್ ಜೊತೆ ಯುದ್ಧ ಪರಿಕರಗಳ ಖರೀದಿಯನ್ನು ಮಾಡ್ತೀವಿ, ಫ್ರಾನ್ಸ್ನ ಜೊತೆ ಮಾಡ್ತೀವಿ, ನಿಮಗೆ ಗೊತ್ತಿದೆ ರಫೈಲ್ ಯುದ್ಧ ವಿಮಾನಗಳನ್ನು ಖರೀದಿ ಮಾಡೋದು. ಅಮೇರಿಕದ F-35 ನಾವು ರಿಜೆಕ್ಟ್ ಮಾಡಿದ್ದೀವಿ. ಏಕೆಂದರೆ ಮೊನ್ನೆ ನಡೆದಂಥ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ನಾವು ಅದರ ಹಣೆ ಬರಹವನ್ನು ನೋಡಿಬಿಟ್ಟಿದ್ದೀವಿ. ಈಗ S-400, S-500 ರಷ್ಯಾದ ತಾಂತ್ರಿಕತೆಯ ಜೊತೆಗೆ ಜೊತೆಗೇನೆ ಖರೀದಿ ಮಾಡುವುದಲ್ಲದೆ ಅದರ ಯೂನಿಟ್ ಕೂಡ ಭಾರತದಲ್ಲಿ ಹಾಕಿ ಭಾರತದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ಒಂದು ದೊಡ್ಡದಾದಂಥ ತೀರ್ಮಾನವನ್ನು ಭಾರತ ಸರ್ಕಾರ ರಕ್ಷಣಾ ಇಲಾಖೆ ಮಾಡ್ತಾ ಇದೆ. ಭಾರತದ ಸಹಾಯ ಈಗ ರಷ್ಯಾಗೆ ಬೇಕೇ ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ತನಗೆ ಸಹಾಯವನ್ನು ಕೇಳಿಕೊಂಡು ವ್ಲಾದಿಮಿರ್ ಪುಟಿನ್ ಆ ಮಟ್ಟಿಗೆ ನರೇಂದ್ರ ಮೋದಿಯವರ ಆಪ್ತತೆಯನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇದು ಗೊತ್ತಿಲ್ಲದೆ ಏನಿಲ್ಲ, ನರೇಂದ್ರ ಮೋದಿಗೆ ಇದು ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಯಾವ ಕಾರಣಕ್ಕೆ ಇವರು ನಮ್ಮ ಜೊತೆ ಹತ್ತಿರ ಆಗಿದ್ದಾರೆ. ಉದಾಹರಣೆಗೆ ಚೈನಾ ಮೊನ್ನೆ ಮೊನ್ನೆವರೆಗೂ ನಮಗೆ ಕಿರಿಕಿರಿ ಮಾಡಿದಂಥ ರಾಷ್ಟ್ರ ಇದು. ನಮಗೊಂದೇ ಅಲ್ಲ, ಅದ್ರ ಜೊತೆ ಯಾವ್ಯಾವ ದೇಶಗಳಿದಾವೆ ಎಲ್ಲರಿಗೂ ಕಿರಿಕಿರಿಯನ್ನೇ ಮಾಡ್ಕೊಂಡು ಬಂದಂಥ ರಾಷ್ಟ್ರ. ಅಂಥ ಟಿಬೆತ್ತನ್ನು ನುಂಗಿ ಹಾಕಿದಂಥ ರಾಷ್ಟ್ರ. ಅಂಥ ಚೈನಾ ಇದ್ದಕ್ಕಿದ್ದಾಗೆ ಭಾರತಕ್ಕೆ ಹೇಗೆ ಫ್ರೆಂಡ್ ಆಗಿಬಿಡ್ತು? ಸಂದರ್ಭೋಚಿತವಾಗಿ ಆಗಿದ್ದಂಥ ಬೆಳವಣಿಗೆ ಇದು. ಅಂದರೆ ನಮ್ಮ ಮಧ್ಯೆ ಗಡಿ ಸಂಘರ್ಷ ಇರೋದು ನಿಜ, ಆದರೆ ಈಗ ಅಮೆರಿಕೆಗೆ ಬುದ್ಧಿ ಕಲಿಸಬೇಕು ಅಂದರೆ ನಾವೆಲ್ಲ ಒಟ್ಟಾಗಲೇಬೇಕು. ನಮ್ಮ ಎಲ್ಲ ದೌರ್ಬಲ್ಯಗಳನ್ನು, ನಮ್ಮ ಶೀತಲ ಸಮರವನ್ನು, ನಮ್ಮ ಸಂಘರ್ಷವನ್ನು ಬದಿಗಿರಿಸಿ ನಾವೆಲ್ಲ ಒಂದಾಗಿ ಡೊನಾಲ್ಡ್ ಟ್ರಂಪ್ಗೆ ಪಾಠ ಕಲಿಸಬೇಕು ಅಂತ ಎಲ್ಲ ದೇಶಗಳು ತೀರ್ಮಾನ ಕೈಗೊಂಡಿದ್ದಾವೆ. ಈ ಹಿನ್ನೆಲೆಯಲ್ಲಿ VladimirPutin Narendra Modi ಅವ್ರ ಜೊತೆ ಮಾತಾಡ್ತಾರೆ. ಚೈನಾದ XiJinPing ತನ್ನ ಸ್ವಂತ ಕಾರು, ಯಾವುದು 1950ರಿಂದ ಅಧಿಕಾರದ ಭಾಗ ಸಂಕೇತ ಅಂತ ಪರಿಭಾವಿಸುವಂಥ ರೆಡ್ ಫ್ಲ್ಯಾಗ್ ಲಿಮೋ ಕಾರನ್ನು, ಅದಕ್ಕೊಂದು ಹೆಸರು ಬೇರೆ ಇದೆ, ಅದಕ್ಕೆ ಹೋಮ್ಚಿ ಅಂತ ಹೆಸರದು, ಹೋಮ್ಚಿ ಅಂತ ಹೆಸರಿದೆ. ಆ ಹೋಮ್ಚಿ ಹೆಸರಿನ ಕಾರನ್ನು ನರೇಂದ್ರ ಮೋದಿಗೆ ಓಡಾಡಲಿಕ್ಕೆ ಕೊಡ್ತಾರೆ. ಆ ಕಾರಿನ ಮೇಲೆ ಎಷ್ಟು ವ್ಯಾಮೋಹ ಈ ಮನುಷ್ಯನಿಗೆ ಅಂತಂದರೆ, XiJinPingಗೆ ಭಾರತಕ್ಕೆ ಬಂದಿದ್ರಲ್ಲ ಕಳೆದ ಬಾರಿ, ಬಂದಾಗ ಕೂಡ ತಮ್ಮ ವಿಮಾನದಲ್ಲಿ ಈ ಹೋಮ್ಚಿ ಕಾರನ್ನು ತೆಗೆದುಕೊಂಡು ಬಂದಿದ್ದರು. ಅಷ್ಟು ತನಗೆ ಪರ್ಯಾಪ್ತ ಅತ್ಯಂತ ಆಪ್ತವಾದಂಥ ಕಾರನ್ನು ನರೇಂದ್ರ ಮೋದಿಗೆ ನೀವು ಚೈನಾದಲ್ಲಿ ಓಡಾಡುವಾಗ ಬಳಸಿಕೊಳ್ಳಿ ಅಂತ ಕೊಡ್ತಾರೆ. ಇದೆಲ್ಲ ಏನನ್ನು ಬಿಂಬಿಸ್ತಾ ಇದೆ ಅಂದರೆ, ಭಾರತ ಇವತ್ತು ಎಲ್ಲ ರಾಷ್ಟ್ರಗಳಿಗೆ ಅನಿವಾರ್ಯವಾಗಿ ಹೊರಹೊಮ್ತಾ ಇದೆ. ಚೈನಾ ತನ್ನ ಪಾಡಿಗೆ ತಾನು ಸ್ವಯಂಭುವಾಗಿ ಜಗತ್ತನ್ನು ಆಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವುದನ್ನು ಸದ್ಯದ ಮಟ್ಟಿಗೆ ಅರಿತುಕೊಂಡಿದೆ. ಹಾಗಂತ ಇದು ಖಚಿತವಾಗಿ ಶಾಶ್ವತವಾದಂಥ ಸ್ನೇಹ ಭಾರತದ ಜೊತೆ ಅಂತ ಖಂಡಿತ ಅನ್ಕೋಬಾರ್ದು. ಡೊನಾಲ್ಡ್ ಟ್ರಂಪ್ ಜೊತೆ ನಡೆದಂಥ ವಿದ್ಯಮಾನವನ್ನು ನಾವು ಈಗಾಗಲೇ ನೋಡಿದ್ದೀವಿ. ರಷ್ಯಾ ಭಾರತದ ಜೊತೆ ಮೊದಲಿಂದನೂ ಚೆನ್ನಾಗಿದೆ. ಈಗ ಭಾರತದ ಜೊತೆ ವ್ಯಾಪಾರ ವಹಿವಾಟವನ್ನು ಇನ್ನಷ್ಟು ವಿಸ್ತರಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ. ಭಾರತದ ಈ ರೀತಿ ಮರ್ಜಿ ಹೇಳಲಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಇದೆಲ್ಲ ಕಾರಣಗಳು ಸೇರ್ಕೋತವೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಯ್ತು, ನಿಮ್ಗೆ ಅದು ಹೇಳಬೇಕು. ಅಜರ್ಬೈಜಾನ್ ಸದಸ್ಯತ್ವವನ್ನು ಪಡೀಲಿಕ್ಕೆ, ಈ ನಮ್ಮ SCOದ ಸದಸ್ಯತ್ವ ಪಡೀಲಿಕ್ಕೆ ಅಪ್ಲೈ ಮಾಡಿತ್ತು ಈ ಸಲ. ನರೇಂದ್ರ ಮೋದಿಯವರು ಖಡಾಖಂಡಿತವಾಗಿ ಅದಕ್ಕೆ ತಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿದರು. ನೋಡಿ, ನರೇಂದ್ರ ಮೋದಿಯವರ ಮಾತಿಗೆ ಹೇಗೆ ಬೆಲೆ ಇರುತ್ತೆ ಅನ್ನೋದು ನೋಡಿ. ಯಾಕೆ ಅಜರ್ಬೈಜಾನ್ಗೆ ಈ ರೀತಿ ಮಾಡಿದರು ಅಂದರೆ, ಇತ್ತೀಚೆಗೆ ನಡೆದಂಥ ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ನರೇಂದ್ರ ಮೋದಿ ನಮ್ಮ ಭಾರತ ದೇಶಕ್ಕೆ ಈ ಬಾಕು ಅಜರ್ಬೈಜಾನ್ ಏನಿದೆ ಅದು ಮತ್ತು ಟರ್ಕಿ ಎರಡು ಪಾಕಿಸ್ತಾನಕ್ಕೆ ಸಹಾಯ ಮಾಡಿದಂಥ ರಾಷ್ಟ್ರಗಳು. ಅಗತ್ಯವಿಲ್ಲದೆ ಅಜರ್ಬೈಜಾನು ಪಾಕಿಸ್ತಾನಕ್ಕೆ ಸಹಾಯ ಮಾಡಿತ್ತು. ಪಾಕಿಸ್ತಾನ ಅದಕ್ಕೇನು ಕೊಡಬಲ್ಲದು ಅಜರ್ಬೈಜಾನ್ಗೆ? ಒಂದು thank you ಹೇಳ್ಬಹುದಷ್ಟೇ. ಅದನ್ನು ಮೀರಿ ಏನೂ ಮಾಡಲಾರ್ದ ಸ್ಥಿತಿಯಲ್ಲಿದ್ದಾವೆ, ಆರ್ಥಿಕವಾಗಿ ದುಸ್ಥಿತಿಯಲ್ಲಿದೆ. ಆದರೆ ಅಜರ್ಬೈಜಾನು ಅವತ್ತು ಪಾಕಿಸ್ತಾನಕ್ಕೆಲ್ಲ ಸಹಾಯ ಮಾಡಿದ ಕಾರಣಕ್ಕೆ ಇವತ್ತು ಸದಸ್ಯತ್ವ ಸಿಗಲಾರದಂಥ ತೊಂದರೆಗೆ, ವಿಘ್ನಕ್ಕೆ ಸಿಲುಕಿ ಹಾಕಿಕೊಂಡಿದೆ. ಇದು ಭಾರತದ ಇವತ್ತಿನ ಪಾರಮ್ಯದ ಒಂದು ಸಂಕೇತ ಮಾತ್ರ. ಈಗ ನಡೀತಾ ಇರುವಂಥ ಎಲ್ಲ ಕಡೆ ಇಂಟರ್ನೆಟ್ನಲ್ಲಿ ನೀವು ಟ್ರೆಂಡಿಂಗ್ ಅಂತ ಯಾವುದಾದ್ರೂ ಫೋಟೋ ಕೇಳಿದರೆ ವ್ಲಾದಿಮಿರ್ ಪುಟಿನ್ ಮತ್ತು ನರೇಂದ್ರ ಮೋದಿ ಮಾತನಾಡ್ತಾ ಕೂತಿರುವಂಥ ಫೋಟೋಗಳು ನಿಮಗೆಲ್ಲ ಕಡೆ ಲಭ್ಯ ಆಗ್ತವೆ. ಮೂರು ಜನರ ಫೋಟೋಗಳು ಅತಿ ಹೆಚ್ಚು ವೈರಲ್ ಆದಂಥವು. ಒಂದು ಕಡೆ XiJinPing, ಮಧ್ಯದಲ್ಲಿ ನರೇಂದ್ರ ಮೋದಿ, ಈ side VladimirPutin. VladimirPutin ತನ್ನ ದೇಶಕ್ಕಾಗಿ ಯಾವ ಮಟ್ಟಿಗೆ ತ್ಯಾಗ ಮಾಡಲಿಕ್ಕೆ ಸಿದ್ಧ ಆಗಿಬಿಡ್ತಾರೆ ಅಂದರೆ, ಅವರಲ್ಲಿ ಕೋವಿಡ್ ಸಂದರ್ಭದಲ್ಲಿ ಒಂದು ವ್ಯಾಕ್ಸಿನನ್ನು ಕಂಡುಹಿಡಿದ್ರು. ವ್ಯಾಕ್ಸಿನ್ ಕಂಡುಹಿಡಿದ ಸಂದರ್ಭದಲ್ಲಿ ಅದರ ಕ್ಷಮತ್ವವನ್ನು ತೋರಿಸಲಿಕ್ಕೆ ಮತ್ತು ಅದು ಎಷ್ಟು ಪವರ್ಫುಲ್ ಇದೆ ಅನ್ನುವುದನ್ನು ಬಿಂಬಿಸಲಿಕ್ಕೆ ಮತ್ತು ಅದರಿಂದ ಯಾವುದೇ ಅಪಾಯ ಇಲ್ಲ ಅಂತ ರುಜುವಾತು ಪಡಿಸಲಿಕ್ಕೆ ಮೊದಲು ಆ ಚುಚ್ಚುಮದ್ದನ್ನು, ಆ ಲಸಿಕೆಯನ್ನು ಹಾಕಿದ್ದು ಯಾರಿಗೆ ಅಂತಂದರೆ ತನ್ನ ಮಗಳಿಗೆ ಅದನ್ನು ಚುಚ್ಚಿಸ್ತಾರೆ ಅವರು, ವ್ಲಾದಿಮಿರ್ ಪುಟಿನ್. ನೋಡಿ, ನನ್ನ ಮಗಳಿಗೆ ಈ ಲಸಿಕೆಯನ್ನು ಹಾಕಿದ್ದೆ ನಾನು ಕೋವಿಡ್ ಸಂದರ್ಭದಲ್ಲಿ ಅಂತ ತೋರಿಸ್ತಾರೆ. ಅಂದರೆ ಬೇರೆ ರಾಷ್ಟ್ರಗಳನ್ನು ನಮ್ಮ ವ್ಯಾಕ್ಸಿನನ್ನು ಖರೀದಿ ಮಾಡಲಿ, ವ್ಯಾಪಾರ ವಹಿವಾಟು ಹೆಚ್ಚಾಗಲಿ, ನಮ್ಮದು ಆರ್ಥಿಕತೆ ಇನ್ನೂ ಸದೃಢಗೊಳ್ಳಲಿ ಅಂತ. ಎರಡನೇದು, ಆ ಚುಚ್ಚುಮದ ಆದ ವ್ಯಾಕ್ಸಿನನ್ನು ತನಗೆ ಹಾಕ್ಸ್ಕೋತಾರೆ. ತನಗೆ ಹಾಕ್ಸ್ಕೊಳ್ಳೋ ಮೂಲಕ ಇಂಥದ್ದೊಂದು ಅಪಾಯಕಾರಿ ಆಗಿದ್ದರೆ ನನ್ನ ಮೇಲೆ ಪರಿಣಾಮ ಆಗಲಿ, ನನ್ನ ದೇಶದ ಮೇಲೆ ಆಗೋದು ಬೇಕಾಗಿಲ್ಲ, ಇದು ನಿರಪಾಯಕಾರಿಯಾದಂಥ ಲಸಿಕೆ ಅಂತ ಅವ್ರಿಗೆ ರುಜುವಾತು ಪಡಿಸ್ಬೇಕಾದ ಅಗತ್ಯ ಇರುತ್ತೆ. ಅಂದರೆ ದೇಶದ ರಾಷ್ಟ್ರ ನಾಯಕರು ಇರ್ತಾರಲ್ಲ, ಅವರು ಯಾವ ರೀತಿಯಾಗಿ ಸ್ವಾರ್ಥವನ್ನು ಬದಿಗಿಟ್ಟು ನಿಸ್ವಾರ್ಥವಾಗಿ ಕೆಲಸ ಮಾಡಿ ದೇಶವನ್ನು ಕಟ್ಟಬೇಕು ಅಂತ ಪ್ರಯತ್ನ ಮಾಡ್ತಾ ಇರೋದಕ್ಕೆ ಇದು ಉದಾಹರಣೆಯಾಗಿ ನಿಲ್ತಾವೆ. ನಮ್ಮಲ್ಲಿಯೂ ಕೋವಿಡ್ ಸಂದರ್ಭದಲ್ಲಿ ನೋಡಿದರೆ ನೀವು ನರೇಂದ್ರ ಮೋದಿ ಹಾಕ್ಸ್ಕೊಂಡ್ರೆ ಹೇಳ್ತಾರೆ, ನರೇಂದ್ರ ಮೋದಿ ಮೊದಲು ತಮಗೆ ಹಾಕ್ಸ್ಕೊಂಡ್ಬಿಟ್ರು ಅನ್ನುವಂಥ ಜನ ನಮ್ಮಲ್ಲಿದ್ದಾರೆ. ಎರಡನೇದ್ದು, ವ್ಯಾಕ್ಸಿನ್ ಕೊಡ್ತೀನಿ ಎಲ್ಲರಿಗೂ ಫ್ರೀ ಅಂತಂದರೆ ಹಾಕ್ಸ್ಕೋಬೇಡ್ರಿ, ಅದು ನರೇಂದ್ರ ಮೋದಿಯವರ ವ್ಯಾಕ್ಸಿನ್ನು ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಮಕ್ಕಳಿಗೆ ಹಾಕ್ಸ್ಬಿಡ್ಬೇಡಿ, ಇನ್ನೇನೋ ಆಗಿಬಿಡ್ತದೆ ಅಂತಾರೆ. ನಮ್ಮ ಸರ್ಕಾರ ಬಂದ ಮೇಲೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ, ಈ ವ್ಯಾಕ್ಸಿನ್ ಬೇಡ, ಇದು BJP vaccine ಅಂತ ಅಖಿಲೇಶ್ ಯಾದವ್ ಹೇಳ್ತಾರೆ. ಈ ರೀತಿ ದೇಶವನ್ನೇ ಬರ್ಬಾದು ಮಾಡುವಂಥ ಮನಸ್ಥಿತಿ ಇರುವ ರಾಜಕಾರಣಿಗಳ ಮಧ್ಯೆ ಈ ಮೂರು ನಾಯಕರು ದೇಶಕ್ಕಾಗಿ ಯಾವ್ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದನ್ನು ಹೇಳಲಿಕ್ಕಾಗಿ ಈ ಸಂಚಿಕೆ ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.